ನಮಸ್ತೆ ರೈತ ಬಾಂಧವರೇ, ನಾವು ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ಉಚ್ಚಂಗಿದುರ್ಗ ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀವಿ, ಮೋಹನ್ ಅವ್ರ ತೋಟದಾಗೆ. ನಮಸ್ಕಾರ ಸರ್.
ನಮಸ್ತೆ ಸರ್.
ತಮ್ಮದು ಇಂಜಿನಿಯರಿಂಗ್ ಗ್ರಾಜುಯೇಷನ್ ಹೌದಲ್ಲ ಸರ್?
ಹೌದು ಸರ್, ಹೌದು.
ಟೋಟಲಿ ಒಟ್ಟಾರೆ ನಿಮ್ಮದು ಯಾವುದು ಒಟ್ಟು ಕುಟುಂಬ ನಿಮ್ದಲ್ಲ ಸರ್?
ಹೌದು ಸರ್, ಜೋಡು ಕುಟುಂಬ ನಮ್ಮದು, ಅವಿಭಕ್ತ ಕುಟುಂಬ.
ಅವಿಭಕ್ತ ಕುಟುಂಬ. ಸುಮಾರು ಒಂದು ಎಷ್ಟು ಜಮೀನು ಎಷ್ಟು ಬರುತ್ತೆ ಸರ್ ನಿಮ್ಮದು?
ಜಮೀನು ಇದೆ ಸರ್, ಒಂದು ಫೈವ್ ಜೀರೋ.
ಒಂದು ಐವತ್ತು ಎಕರೆ.
ಹಾಂ.
ಬಟ್ ಇಲ್ಲಿ ಒಂದಿಷ್ಟು ಅಡಿಕೆ ಮಾಡಿದ್ದೀರಿ ರೀಸೆಂಟ್, ಮೊದಲಿಂದ ಏನು ಮಾಡಿಲ್ಲ, ಎಲ್ಲ ನಿಮ್ಮ ಎಜುಕೇಷನ್ ಮುಗಿಸ್ಕೊಂಬಂದ್ಮೇಲೆ ಮಾಡ್ಕೊಂಡ್ ಬಂದ್ರಿ, ಹೌದಾ?
ಇಲ್ಲ ಇಲ್ಲ, ಮೊದಲಿಂದ ಯಾವುದೂ ಇಲ್ಲ. ಹ್ಞೂ, ಮಾಡ್ತಾ ಇರೋದು. ಹಾಂ.
ಈ ಒಟ್ಟು ಎಷ್ಟು ಎಕರೆ ಅಡಿಕೆ ತೋಟ ಮಾಡಿದಿರಿ?
ಇವಾಗ ಇಲ್ಲಿ ಐದೂವರೆ ಎಕರೆ ಇಲ್ಲಿದೆ ಸರ್.
ಒಟ್ಟು ಅದು ಇದು ಸೇರಿ
ಎಂಟು ಎಕರೆ ಆಗುತ್ತೆ.
ಎಂಟು ಎಕರೆ ಅಡಿಕೆ ತೋಟ ಮಾಡಿದಿರಲ್ಲ ಸರ್.
ಹಾಂ ಹಾಂ.
ಎಂಟು ಎಕರೆ ಅಡಿಕೆ ತೋಟದಾಗ ಈಗ ಮಾಡಿದ್ದೀರಿ ಎರಡು ವರ್ಷದ ಅಡಿಕೆ ಗಿಡ.
ಎರಡು ವರ್ಷ ಅಡಿಕೆ
ಈ ಹಸಿರೆಲೆ ಗೊಬ್ಬರ ಅಂತೂ ಮಾಡಿಲ್ಲ, ಒಂದಿಷ್ಟು ಬಯೋಕೆಮಿಕಲ್ ಯೂಸ್ ಮಾಡಿದ್ದಾರೆ ನಿಮ್ಮ ಬ್ರದರ್ ಇದನ್ನು ಮಾಡಿ ಬಯೋಕೆಮಿಕಲ್ಲು.
ಮಾಡಿಲ್ಲ ಸರ್, ಏನೂ ಮಾಡಿಲ್ಲ. ಹಾಂ ಹಾಂ ಹಾಂ. ಹೌದು.
ಬಟ್ ಆದಷ್ಟು ಒಂದಿಷ್ಟು ನಾವು ಹೇಳೋದೇನು ಇಷ್ಟ ತನಕ ಚರ್ಚೆ ಮಾಡಿದ್ರಾಗ ಈ ಬಯೋಕೆಮಿಕಲ್ ಮಾಡೋದಕ್ಕೇನು ನಿಮ್ಮ ತೋಟದಾಗ ಎರೆಹುಳು ಅದಾವ ಹೆಂಗೆ?
ಎರೆಹುಳ ಇಲ್ಲ ಸರ್.
ಎರೆಹುಳು ಅಭಿವೃದ್ಧಿ ಚೆನ್ನಾಗಾಗಬೇಕು ಅಂದರೆ ಒಂದಿಷ್ಟು ಬಯೋ ಫರ್ಟಿಲೈಸರ್ನ, ಉತ್ತಮವಾಗಿರ್ತಕ್ಕಂಥ ಬಯೋ ಫರ್ಟಿಲೈಸರ್ನ ಬಳಸೋದು ಭಾಳ ಮುಖ್ಯ. ಜೊತೆಗೆ ಇಲ್ಲಿ ರೂಟ್ ಬಯೋಮಾಸ್ ಸಾಲದು, ರೂಟ್ ಬಯೋಮಾಸ್ ಚೆನ್ನಾಗಾದರೆ ಲೀಫ್ ಬಯೋಮಾಸ್ ಚೆನ್ನಾಗಾಗ್ತತಿ.
ಹೌದು,
ಮುಂದಿನ ದಿವಸಗಳಲ್ಲಿ ಹಸಿರೆಲೆ ಗೊಬ್ಬರ ಮಾಡಲೇಬೇಕು ಒಂದು.
ಮಾಡ್ತೀವಿ ಸರ್.
ಈ ಸೊ ಒಂದಿಷ್ಟು ಚರ್ಚೆ ಮಾಡಿದ್ದೀನಿ ನಿಮ್ಮ ಹತ್ರ ನಾವು, ಯಾವುದು ಈ ಸಾಯಿಲ್ ಎರೋಷನ್ ಬಗ್ಗೆ, ಮಣ್ಣು ಸವಕಳಿ, ಮಣ್ಣಿನ ಸವಕಳಿ ಸಾಕಷ್ಟು ಓದಿದಿರಿ ಅಂತ ಕಾಣುತ್ತಿದ್ರು ವಿಚಾರವಾಗಿ, ಹೌದಾ?
ಹಾಂ. ಸವಕಳಿ. ಹೌದು ಹೌದು. ಹಾಂ
ಇಷ್ಟು ಕಾಂಪಿಟೇಷನ್ ಎಕ್ಸಾಮಲ್ಲಿ ಇದು ಮಾಡಿಸ್ಕೊಂಡು ಮಾಡಿದಿರಿ ನೀವು, ಸ್ಟಡಿ ಮಾಡಿದಿರಿ.
ಹಾಂ, ಬಂದಿರ್ತದೆ. ಹಾಂ
ಸಾಯಿಲ್ ಎರೋಷನ್ನ ಕಂಟ್ರೋಲ್ ಮಾಡ್ಬೇಕು ಅನ್ನೋದಾದರೆ ನಾವೇನು ಮಾಡ್ಬೋದು
ಸರ್, ಅದೇ ಈಗ ಸಾಯಿಲ್ ಏನಾದರೂ ಮಳೆ ಹೆಚ್ಚಿಗೆ ಬಂದು ಫ್ಲಡ್ ಆಗಿ ಇಲ್ಲಿ ಇನ್ ಕೇಸ್ ಏನಾರಪ್ಪ ಈಗ ಎರೆ ಜಾಸ್ತಿ ಇರುತ್ತೆ, ಆ ಲೆವೆಲಿಗೆ ನೀರು ಬಂದ್ಬಿಡ್ತದೆ ಮಡ್ಡಿನ ಲೆವೆಲ್ಗೆ.
ಫ್ಲಡ್ ಆದರೆ? ಹಾಂ ಹಾಂ ಹೌದು ಹೌದು
ಮಡ್ಡಿನ ಲೆವೆಲಿಗೆ ಏನಾದ್ರು ನೀರು ಬಂತಪ್ಪ ಅಂತಂದರೆ ಓವರ್ಫ್ಲೋ ಆಗ್ಬೋದು.
ಹೌದು
ಸೊ ಓವರ್ಫ್ಲೋ ಆಗ್ಬೇಕಂತಂದರೆ ನಾವು ಬಂಡನ್ನು ಜಾಸ್ತಿ ಮಾಡ್ಕೋಬೇಕು.
ಹ್ಞೂ ಹಾಂ
ಇಲ್ಲಪ್ಪ ಅಂತಂದ್ರೆ ಆ ನೀರನ್ನು ಹಂಗೆ ಸ್ಟೋರ್ ಮಾಡ್ಕೋಬೇಕಂತಂದ್ರೆ ಹಿಂಗ್ಬೇಕು, ಭೂಮಿ ಹಿಂಗ್ಬೇಕು ಫಸ್ಟು, ಹೊರಗೆ ಹೋಗ್ಬಾರ್ದು.
ಹಿಂಗ್ಬೇಕು ಭೂಮಿ, ಹಿಂಗ್ಬೇಕು ಭೂಮಿ ಹಿಂಗ್ಬೇಕು, ಅಲ್ಲಿಂದ ಹೊರಗೆ ಹೋಗ್ಬಾರ್ದು ಅನ್ನೋ ಒಂದು ಕಡೆಗೆ.
ಹಾಂ
ಈ ಬದು ಹಾಕೋ ಉದ್ದೇಶ ಅದನ್ನೇ, ಬದು ಹಾಕ್ತಕ್ಕಂಥದ್ದು.
ಹಾಂ. ಹ್ಞೂ.
ಜೊತೆಗೆ ಬಾರ್ಡ್ರಲ್ಲಿ ಈ ಯಾವುದು ಲೈವ್ ಫೆನ್ಸಿಂಗ್ ಅಂತೀವಿ ನೋಡು, ಜೀವಂತ ಬೇಲಿ ಮಾಡೋ ಉದ್ದೇಶ ಅದನ್ನ ಮಾಡ್ಕೊಂಡ್ರೆ ಅತಿಯಾಗಿ ಗಾ ಈಗ ಒಂದು ಮಿಲಿಮೀಟರ್ ಮಣ್ಣು ತಯಾರಾಗಕ್ಕೆ ನೂರಾರು ವರ್ಷಗಳು ಬೇಕಲ್ಲ ಸರ್, ನೂರಾರು ವರ್ಷಗಳು ಬೇಕಲ್ಲ ಸರ್.
ಫೆನ್ಸಿಂಗ ಸುಮಾರು ನೂರಾರು ವರ್ಷ ಬೇಕು ಸರ್. ಹೌದು ಹೌದು.
ಒಂದು ಮಿಲಿಮೀಟ್ರ್ ಮಣ್ಣು ತಯಾರಾಗಕ್ಕೆ ನೂರಾರು ವರ್ಷಗಳು ಬೇಕು ಅಂದರೆ ನಾವಿಲ್ಲಿ ಮಣ್ಣಿನ ಫಲವತ್ತತೆ ಹೆಂಗೆ ಅಭಿವೃದ್ಧಿ ಮಾಡ್ಕೋಬೇಕು, ಈ ಮಣ್ಣಿಗೆ ಮರುಜೀವ ಕೊಡ್ತಕ್ಕಂಥ ಕೆಲಸ ನಾವು ಹೆಂಗೆ ಮಾಡಬೇಕು. ಮಣ್ಣು ಅಂತಕ್ಕಂಥದ್ದು ಒಂದು ನೆಗೆಟಿವ್ ಎನರ್ಜಿ, ಇದನ್ನು ಪಾಸಿಟಿವ್ ಆಗಿ ಕನ್ವರ್ಷನ್ ಮಾಡಬೇಕು ಅನ್ನೋದಾದರೆ ಒಂದಿಷ್ಟು ಹಸರಲೆ ತ್ಯಾಜ್ಯಗಳು, ಒಂದಿಷ್ಟು ಬಾರ್ಡ್ರಲ್ಲಿ ಜೀವಂತ ಬೇಲಿ, ಲೈಫ್ ಫೆನ್ಸಿಂಗು ಇದು ಮಾಡೋದು ಉತ್ತಮ ಅಲ್ಲ ಸರ್.
ಹೌದು, ಪಾಸಿಟಿವ್ ಆಗಿ ಅದು ಜೀವನದಲ್ಲಿ. ಹಾಂ, ಉತ್ತಮ ಸರ್ ಅದು.
ಈ ಥರ ಮಾಡಿದರೆ ನಾವು ಅಡಿಕೆ ಗಿಡನೂ ಬಳಸ್ಬೋದು, ಜೊತೆ ಸಮಗ್ರ ಬೆಳೆ ಪದ್ಧತಿ ಮಾಡಲಿಕ್ಕೆ ಅವಕಾಶ ಐತಲ್ಲ.
ಹಾಂ, ಇದೆ ಸರ್.
ಇವತ್ತಿನ ನಮ್ಮ ಈ ಕೃಷಿಕರಿಗೆ ಅಥವಾ ಕೃಷಿಕರ ಮಕ್ಕಳಿಗಿರ್ಬೋದು, ಕೃಷಿಯ ಜ್ಞಾನವನ್ನು ಹೆಚ್ಚಿಗೆ ಮಾಡ್ತಕ್ಕಂಥ ಒಂದು ಕೆಲಸ ನಮ್ಮ ಸಂಸ್ಥೆಯಿಂದ ಮಾಡ್ತದವಿ.
ಹ್ಞೂ,
ಕೃಷಿಯ ಸಾಮಾನ್ಯ ಜ್ಞಾನ, ಅತಿಯಾದ ರಾಸಾಯನಿಕ ಗೊಬ್ಬರ ಕೊಟ್ಟರೆ, ಅತಿಯಾದ ಕಳೆನಾಶಕ ಹೊಡೆದ್ರೆ, ಅತಿಯಾದ ಕೀಟನಾಶಕಗಳನ್ನ ಬಳಕೆ ಮಾಡಿದರೆ ಇಲ್ಲಿ ಮಣ್ಣು ತನ್ನ ಜೈವಿಕ ಶಕ್ತಿ ಜಾಸ್ತಿ ಮಾಡ್ಕೊಂತ
ಹೌದು ಸರ್. ಬಳಸಿದರೆ ಹಾಂ, ಇಲ್ಲ ಸರ್, ಅದು ಸಾಧ್ಯನೇ ಇಲ್ಲ, ಅದು ಹಾಳಾಗುತ್ತೆ ಸರ್, ಆಗುತ್ತೆ.
ಹಾಳಾಗುತ್ತಲ್ಲ, ಸಾಯಿಲ್ ಪ್ರಾಪರ್ಟೀಸ್ ಹಾಳಾಗುತ್ತಲ್ಲ. ಮಣ್ಣಿನ ಇದು ಯಾವುದು ಫಿಸಿಕಲ್ ಪ್ರಾಪರ್ಟಿ, ಕೆಮಿಕಲ್ ಪ್ರಾಪರ್ಟಿ ಮತ್ತು ಬಯಾಲಜಿಕಲ್ ಪ್ರಾಪರ್ಟಿ ಅಂದರೆ ಈ ಮಣ್ಣಿನ ಭೌತಿಕ, ರಾಸಾಯನಿಕ ಮತ್ತು ಜೈವಿಕ ಗುಣ ಬದಲಾವಣೆ ಕಾಣಲಿಕ್ಕೆ ಸಾಧ್ಯ ಇಲ್ಲ ಅತಿಯಾಗಿ ಎಲ್ಲನ್ನು ಮಾಡಿದರೆ.
ರಾಸಾಯನಿಕ ಜೈವಿಕ ಸಾಧ್ಯನೇ ಇಲ್ಲ. ಹೌದು ಸರ್. ಇನ್ನೊಂದು ಸರ್, ಪಿ ಎಚ್ ವ್ಯಾಲ್ಯೂನ ಮೇಂಟೈನ್ ಮಾಡೋಕ್ಕಾಗಲ್ಲ ಅವನ್ನೆಲ್ಲದನ್ನೂ ಹಾಕಿದರೆ.
P H value ಹಾಂ
P H value P H value ಕರೆಕ್ಟಾಗಿ ರೇಂಜಲ್ಲಿ ಇತ್ತಂದರೆ ಮಾಯ್ಶ್ಚರ್ ಆಗಿಯೇ ಇರುತ್ತೆ ಭೂಮಿಲಿ.
ಹ್ಞೂ
ಸೊ ಪಿ ಎಚ್ ಏನಾದರೂ ವೇರಿಯೇಷನ್ ಆಯ್ತಪ್ಪ ಅಂತಂದರೆ ಹಾಂ
ಹ್ಞೂ ರಸಸಾರ ಅಂತ ಕರೀತಾರೆ. ರಸಸಾರ, ರಸ ಮಣ್ಣಿನ ರಸಸಾರ ನ್ಯೂಟ್ರಲ್ ನ್ಯೂಟ್ರಲ್ ಆಗಿರ್ಬೇಕು.
ಬ್ಯಾಲೆನ್ಸ್ ಆಗಿರ್ಬೇಕು, ನ್ಯೂಟ್ರಲ್ ಇರೋ ಇರಬೇಕು.
ನ್ಯೂಟ್ರಲ್ ಆಗಿದ್ದರೆ ಉತ್ತಮವಾಗಿರೋ ಒಂದು ಫಸಲನ್ನ ಅಥವಾ ಬೆಳೆ ತಗೊಳ್ಲಿಕ್ಕೆ ಅವಕಾಶ ಇದೆಯೋ ಇಲ್ವ ಸರ್?
ಹಾಂ, ಇದೆ ಸರ್, ಇದೆ.
ಇನ್ನೊಂದು ವಿಚಾರ, ಇತ್ತೀಚೆಗೆ ಸುಮಾರು ಈಗ ಒಂದು ಮೂರು ದಿವಸದ ಹಿಂದೆ ಅಂತ ಕಾಣ್ತೈತಿ, ಡೇ ಬಿಫೋರ್ ಎಸ್ಟರ್ಡೇ ಇನ್ ಒಂದು ಆರ್ಟಿಕಲ್ ಬಂದದ್ದು ಪ್ರಜಾವಾಣಿನಲ್ಲಿ, ತಾವು ನೋಡಿದರೆ ಇಲ್ವ ಅಂತ ಕಾಣುತ್ತೆ.
ಹ್ಞೂ
ಈ ಒಬ್ಬ ವ್ಯಕ್ತಿ ಅದನ್ನು ಆರ್ಟಿಕಲ್ ರೈಟಪ್ ಮಾಡಿರ್ತಕ್ಕಂಥದ್ದು, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದವರು ಒಂದಿಷ್ಟು ಇನಿಷಿಯೇಟಿವ್ ತಗೊಂಡು ಇವತ್ತು ಈ ಯಾವುದು chemical fertiliser and pesticide shop ಅಂತ ಅಂತ ಇರುತ್ತೆ, ಹೌದಾ, ಪರಿಕರ.
ಹ್ಞೂ ಹಾಂ ಹಾಂ
ಇದನ್ನು ಮಾಡೋ ಬದಲು ನಮ್ಮ ಕನ್ನಡಿಗರಿಗೆ ಅವನು ಎಷ್ಟು ಚೆನ್ನಾಗಿ ಅದನ್ನ ಆರ್ಟಿಕಲ್ ರೈಟಪ್ ಮಾಡಿದ್ದಾರೆ ಅಂತ ಹೇಳಿದರೆ, ಈ ಕೃಷಿ ವಿಷ ಮಾರಾಟ ಮಳಿಗೆ ಅಂತ ಹಾಕ್ಬೇಕು ಅಂತ.
ಹಾಂ, ವಿಷ ಮಾರಾಟ ಮಳೆಗೆ.
ಕೃಷಿ ವಿಷ ಮಾರಾಟ ಮಳಿಗೆ ಈ ಥರ ಹಾಕಿದಾಗ ಒಂದಿಷ್ಟು ತಲೆಗೊಕ್ಕತಿ ಅಂತ.
ಹೌದೌದು ಸರ್, ಯಾಕಂದ್ರೆ ಬೇಗ ತಲೆಗೆ ಹೋಗೋದೇ ಅದು.
ಮತ್ತು ಈ ಯಾವುದೇ ಒಬ್ಬ ವಿಜ್ಞಾನಿ ಅಥವಾ ಡಾಕ್ಟ್ರು ಬರ್ಕೊಡ್ತಕ್ಕಂಥ ಚೀಟಿ ಇರ್ಬೋದು, ಅದನ್ನು ಕನ್ನಡದಲ್ಲೇ ಬರ್ಕೊಟ್ರೆ ಇನ್ನೂ ಚೆನ್ನಾಗಿ ತಲೆಗೆ ಒಕ್ಕತಿ ಅಂತ.
ಹ್ಞೂ, ಹೌದು
ಇದು ಕೃಷಿ ವಿಷ, ಇದನ್ನು ಬಳಸಿದ್ರೆ ಯಾವ ರೀತಿ ಅನಾಹುತ ಆಗುತ್ತೆ, ಯಾವ ಪ್ರಮಾಣದಲ್ಲಿ ಬಳಸ್ಬೇಕು ಅಂತಕ್ಕಂಥ ವಿಚಾರ ಅರ್ಥ ಮಾಡಿಸ್ಕೊಡ್ತಾ ಹೇಳ್ತಕ್ಕಂಥದ್ದು ಭಾಳ ಮುಖ್ಯ ಅಂತ.
ಹೌದು ಸರ್, ಹೌದು.
ಹೌದನ್ ಸರ್? ಇದು ಇದು ಮುಂದುವರಿದ ಭಾಗ ಇದು, ಹೌದಾ?
ಹೌದು ಸರ್, ಕರೆಕ್ಟ್ ಸರ್. ಹ್ಞೂ ಹಾಂ.
ರೈತನಿಗೆ ಅರ್ಥ ಆಗ್ಬೇಕು, ಯುವಕರಿಗೆ ಅರ್ಥ ಆಗ್ಬೇಕು, ಹೌದಾ?
ಹೌದು ಸರ್.
ಕೃಷಿ ವಿಷ ಮಾರಾಟ ಮಳಿಗೆ
ಸರ್, ಹಾಂ, ಈಗ ಯುವಕರು ಏನು ಬೆಂಗ್ಳೂರಿಗೆ ಹೋಗ್ತಾ ಇದ್ದಾರಲ್ಲ, ಇಲ್ಲೇ ಹಳ್ಳಿಲೇ ದುಡಿಬೋದು.
ಹಾಂ ಅವಕಾಶ ಐತಲ್ಲ ಸರ್.
ಅವಕಾಶ ಇದೆ ಸರ್, ಖಂಡಿತ ಇದೆ. ನಾನೇ ಮಾಡಿದ್ದೀನಲ್ಲ ಸರ್ ಮೂರುವರೆ ಎಕರೆ ತೋಟನ, ನಮ್ಮದೇ ಇದೆ.
ಹ್ಞೂ
ಸುಮ್ಮನೆ ಇಲ್ಲೇ ನಾವು ದುಡ್ಡು ಬಿಟ್ಕೊಂಡು ಬೇರೆ ಕಡೆ ಯಾಕೆ ಹೋಗೋದು?
ಒಂದಿಷ್ಟು ಸಮಗ್ರ ಬೆಳೆ ಪದ್ಧತಿ ಅಳವಡಿಸ್ತಾ ಮಾಡ್ತಕ್ಕಂಥದ್ದು.
ಸಮಗ್ರ ಬೆಳೆ ಮಾಡ್ಬೋದು, ಲಾಭದಾಯಕ ಯಾವ್ದ್ಯಾವ್ದು ಬೆಳೆ ಇದೆಯೋ ಅದು ನಾವು ಇಲ್ಲೇ ಮಾಡ್ಬೋದು.
ಹಾಂ ಸ್ಟ್ರೆಸ್ ಲೈಫಿಂದ ಹೊರ ಬರ್ಲಿಕ್ಕೆ ಅವಕಾಶ ಇದೆ ಹಳ್ಳಿಗಳಲ್ಲಿ.
ಹೊರಗೆ ಬರಲಿಕ್ಕೆ ಅವಕಾಶ ಇದೆ ಸರ್. ಹಾಂ,
ಅಂದರೆ ನೀನೂ ಬೆಳೆದು ಬೇರೆಯವ್ರಿಗೂ ಮಾದರಿಯಾಗಿ ಬದುಕಬೇಕು ಅಂತಕ್ಕಂಥದ್ದು ನಮ್ಮ ಸಂಸ್ಥೆ ಉದ್ದೇಶ ಸರ್.
ಬೇರೆಯವ್ರನ್ನೂ ಬೆಳೆಸ್ಬೋದು, ಬದುಕ್ಬೋದು. ಹೌದು
ಸುಮಾರು ಎಷ್ಟು ವರ್ಷದಿಂದ ನೀವು ನಮ್ಮ ವಿಡಿಯೋ ನೋಡ್ತಿದ್ದೀರಿ ಸರ್?
ಸರ್, ಮಿನಿಮಮ್ ನಾನು ಫಸ್ಟಿಂದ ನೋಡಿದ್ದು ಎರಡು ಸಾವಿರದ ಹದಿನೆಂಟರಲ್ಲೇನೋ ಇರ್ಬೋದು.
ಹದಿನೆಂಟರಿಂದ ನೋಡ್ತಿದ್ದೀರಿ ನೋಡ್ತಿದ್ದೀರಲ್ಲ.
ಹದಿನೆಂಟರಿಂದ ನೋಡ್ತಾ ಇದ್ದೀನಿ ನೋಡ್ತಾ ಇದ್ದೀನಿ. ಹಾಂ
ಅವತ್ತು ನಮ್ಮನ್ನು ಕರೆದಿದ್ರಿ, ತಿರುಗಿ ಮತ್ತೆ ಹೊತ್ತು ಅಂತ ಕಾಣತೈತಿ, ನಾವು ಬರೋಕ್ಕಾಗಲಿಲ್ಲ.
ಹಾಂ ಹೌದು.
ರೀಸೆಂಟಾಗಿ ಸುಮಾರು ಒಂದು ಎರಡು ವರ್ಷ ಅಡಿಕೆ ಗಿಡ ಐತಿ, ಕರೆದ್ರಿ, ಮತ್ತೆ ಒಂದು ರೌಂಡ್ ನಿಮಗೆ ಬಂದು ನಾವು ಕೊಟ್ಟಿರ್ತಕ್ಕಂಥ ವಿಚಾರಗಳು ಅಥವಾ ಚರ್ಚೆ ಮಾಡಿದ್ದು ಸಕಾರಾತ್ಮಕ ಅನ್ನಿಸ್ತಾ ತಮಗೆ?
ಹಾಂ, ಇದೆ ಸರ್, ಹಂಡ್ರೆಡ್ ಪರ್ಸೆಂಟ್ ಇದೆ. ಯಾಕಂದರೆ ಕೆಲವೊಂದು ಒಂಬತ್ತು ವರ್ಷ ಎಂಟು ವರ್ಷ ತೋಟಗಳು ಇರ್ತಾವಲ್ಲ, ಫಸಲು ತುಂಬ ಚೆನ್ನಾಗೇ ಬಂದಿದೆ. ಅದು ಕಾಯಿ ಕಟ್ಟಿರೋದು ನೋಡಿದರೆ ನಮಗೆ
ಅಲ್ಲ, ಕೆಲವು ಕಡೆ ಎಂಟು ಒಂಬತ್ತು ವರ್ಷ ಆದರೂ ಫಸಲು ಬಂದಲ್ಲ ಕೆಲವು ಕಡೆ.
ಬಂದಿಲ್ಲ. ಕೆಮಿಕಲ್ ಹಾಕಿರ್ತಾರಲ್ಲ ಸರ್ ಅವರು, ಕೆಮಿಕಲ್ ಯಾರು ಹಾಕಿರ್ತಾರೆ ಅವ್ರಿಗೆ ರಿಸಲ್ಟ್ ಬೇಗ ಬರೋ.
ಹಾಂ, ಅದೇ ಪಿ ಎಚ್ ವ್ಯಾಲ್ಯೂ ಹೇಳಿದ್ವಲ್ಲ ನಾವು, ಈ ನ್ಯೂಟ್ರಲ್ ಆಗಿರ್ಬೇಕು ಅಂತಕ್ಕಂಥದ್ದು.
ಪಿ ಎಚ್ ಅಲ್ಲಿ ಮೇನ್ ಅದೇ ಇರೋದು. ಹಾಂ, ಅದು ಯಾವಾಗ ಹಾಂ
ಮಣ್ಣಿನ ರಸಸಾರ ನ್ಯೂಟ್ರಲ್ ಆದರೆ ಆಟೋಮೆಟಿಕಲಿ ಬೆಳೆ ಚೆನ್ನಾಗಿ ಬರುತ್ತೆ.
ನ್ಯೂಟ್ರಲ್ ಆದರೆ ಆಟೋಮೆಟಿಕ್ ಆಗಲಿ ಬೆಳೆ ಚೆನ್ನಾಗಿ ಬಂದು ಬಿಡುತ್ತೆ ಬಂದು ಬಿಡುತ್ತೆ.
ಅದಕ್ಕೆ ನಾವು ಮಣ್ಣಿಗೆ ಮರುಜೀವ ಅಂತ ಹೇಳ್ತಕ್ಕಂಥದ್ದು, ಸಾಯಿಲ್ ರೀಜನ್ರೇಷನ್ ಅಂತಕ್ಕಂಥದ್ದು. ಇದನ್ನು ಅರ್ಥ ಮಾಡ್ಕೊಂಡು ಅಥವಾ ಸಾವಯವ ತ್ಯಾಜ್ಯ ಚೆನ್ನಾಗಿ ಸೃಷ್ಟಿ ಮಾಡ್ಕೊಂಡು ಒಂದಿಷ್ಟು ಜೈವಿಕ ಒಳಸುರಿನ ಅವಶ್ಯಕತೆ ಇದ್ದ ತಿಳ್ಕೊಂಡು ಮಾಡ್ತಕ್ಕಂಥದ್ದು, ಅವಶ್ಯಕತೆಗೆ ಅನುಗುಣವಾಗಿ ತಿಳ್ಕೊಂಡು ಮಾಡೋದು ಉತ್ತಮ ಅಂತಲ್ಲ ಸರ್.
ಹೌದು ಸರ್,
ಈಗ ಇದು ಒಂದು ಕಾಂಪಿಟೇಷನ್ ವರ್ಲ್ಡ್ ಇದು, ಹೌದಾ? ಕಾಂಪಿಟೇ ಕಾಂಪಿಟೇಟ್ ಕಾಂಪಿಟೇಟಿವ್ ವರ್ಲ್ಡ್ ಅಲ್ಲ ಸರ್.
ಹೌದು ಸರ್, ಹೌದು, ತುಂಬ ಇದೆ ಸರ್. ಹೌದು
ಗುಣಮಟ್ಟದ ಪದಾರ್ಥ ಮಾರ್ಕೆಟಿಗೆ ಕೊಟ್ಟರೆ ಮಾತ್ರ ನಮ್ಗೆ ಒಳ್ಳೆ ದುಡ್ಡು ಸಿಗುತ್ತೆ, ಇಲ್ಲ ಅಂದ್ರೆ ಸಿಗಲ್ಲ, ಹೌದಾ?
ಹೌದು, ಸಿಗೋದಿಲ್ಲ.
ನೀನು ಏನಾರ ಬೆಳಿ ಸರ್, ಬೆಳೆ ಗುಣಮಟ್ಟದ ಪದಾರ್ಥ ಮಾರ್ಕೆಟಿಗೆ ಕೊಟ್ಟರೆ ನಮ್ಗೆ ಒಳ್ಳೆ ಇದು.
ಹೌದು ಸರ್,
ಆದಷ್ಟು ನಮ್ಮ ರೈತ ರೈತರು ಅಥವಾ ನಮ್ಮ ರೈತ ಉದ್ಯಮಿದಾರರು ಅಥವಾ ಯುವಕರು ಯಾವ ಕಡೆ ಇಲ್ಲಿ ಇದನ್ನು ಒಲವು ತೋರಿಸ್ಬೇಕು ಅಂದರೆ ಮೌಲ್ಯವರ್ಧನೆ ಕಡೆಗೆ ಒಲವು ಹೆಚ್ಚು ಒಲವು ಕೊಡ್ತಕ್ಕಂಥದ್ದು ಭಾಳ ಮುಖ್ಯ.
ಹೆಚ್ಚಿನ ಒಲವು ತೋರಿಸ್ಬೇಕು, ಒಲವು ಕೊಡ್ಬೇಕು ಸರ್.
ಈ ಈ ಭಾಗದಾಗ ಒಂದಿಷ್ಟು ಯಾತದ್ದು ಈ ಜೋಳನೂ ಬೆಳಿತೀರಿ, ಊಟದ ಜೋಳ ಬೆಳಿತೀರಿ, ಮೆಕ್ಕೆಜೋಳ ಬೆಳಿತೀರಿ, ಅಡಿಕೆ ಇದೆ, ಯಾವುದು ತೊಗರಿ ಐತಿ, ಅಲಸಂದಿ ಐತಿ.
ಹ್ಞೂ, ಬೆಳಿತೀವಿ. ಹ್ಞೂ,
ಇದನ್ನು ಕ್ಲೀನಿಂಗ್ ಮಾಡಿ ಪ್ಯಾಕಿಂಗ್ ಮಾಡಿ ಒಂದಿಷ್ಟು ಮಾರುಕಟ್ಟೆನೇ ಸೃಷ್ಟಿ ಮಾಡ್ತಕ್ಕಂಥ ಒಂದು ವ್ಯವಸ್ಥೆನ ಯುವಕರು ಕಲ್ಪಿಸ್ಕೊಳ್ಳೋದು ಭಾಳ ಮುಖ್ಯ,
ಹೌದು ಸರ್, ಈಗಿನ ಸಿಚುವೇಶನಲ್ಲಿ ಬೆಸ್ಟ್ ಅದೇ ಸರ್.
ಹೌದಾ?
ಸುಮ್ಮನೆ ಹತ್ತು ಹನ್ನೆರಡು ಸಾವಿರ ರೂಪಾಯಿಗೆ ಬೆಂಗಳೂರಾಗ ಹೋಗಿ ದುಡಿಯೋ ಬದಲು ಇಲ್ಲೇ ಆರಾಮಾಗಿ ಮನೆಯಲ್ಲೇ ಕೂತ್ಕೊಂಡು ಹೊಲದಲ್ಲೇ ಬೆಳೆದಿದ್ನೇ ಅದನ್ನೇ ಡೈರೆಕ್ಟಾಗಿ ಮಾರ್ಕೆಟಿಗೆ ಬಿಡ್ಬೋದು.
ಮೌಲ್ಯ ಹಾಂ ಒಂದು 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 ಮೌಲ್ಯ ಮೌಲ್ಯ ಅಲ್ಲ, ಇದನ್ನು ಕಲಿಸ್ಬೇಕು ನಮ್ಮ ಮಕ್ಕಳಿಗೆ.
ಹಾಂ ಹಾಂ,
ಈಗ ತೊಗರಿ ಅದರಿಂದ ಬೇಳೆ ಮಾಡಿ ಅದನ್ನು ಮೌಲ್ಯವರ್ಧನೆ ಮಾಡ್ಲಿಕ್ಕೆ ಅವಕಾಶ ಐತಿಲ್ಲ, ಮಿಲ್ಸ್ ಅದಾವಲ್ಲ ಸರ್, ಶೇಂಗಾ ಈ ಬ ಬೆಳೀತಾರಲ್ಲ ಸರ್, ಒಂದಿಷ್ಟು ಗ್ರೇಡಿಂಗ್ ಮಾಡ್ಕೊಂಡು ಒಳ್ಳೆ ಕಾಳನ್ನ ಪ್ಯಾಕಿಂಗ್ ಮಾಡಿ ಸಪ್ಲೈ ಮಾಡಲಿಕ್ಕೆ
ಹ್ಞೂ ಇದೆ ಇದೆ ಸರ್, ಇದೆ ಇದೆ ಸರ್, ಇದೆ. ಹಾಂ, ಹೌದು ಹೌದು ಸರ್. ಡೈರೆಕ್ಟ್ ರೈತರಿಂದನೇ ಡೈರೆಕ್ಟ್ ಮಾರ್ಕೆಟ್ಗೆ ಹೋಗ್ಬೋದು, ಇಲ್ಲ ಡೈರೆಕ್ಟ್ ಸಪ್ಲೈಯರ್ಗೆ ಕೊಡ್ಬೋದು.
ಅಂದರೆ ಕೊಡ್ಬೋದಲ್ಲ ಸರ್, ಅವಕಾಶ ಇದೆಯಲ್ಲ ಸರ್.
ಹಾಂ, ಅವಕಾಶ ಇದೆ ಸರ್.
ಇಂಥ ವಿಚಾರಗಳನ್ನ ಒಂದಿಷ್ಟು ಈ ಮುಂದಿನ ದಿನಗಳಲ್ಲಿ ನೀವೇನು ಹೇಳಿ ಇದನ್ನು ಮಾಡ್ತೀವಿ ಅಂದ್ರಲ್ಲ, ನೀವು ಹುರುಳಿನೋ ಅಲಸಂದಿನೋ ಒಂದಿಷ್ಟು ತಿಳ್ಕೊಂಡು ಮಾಡ್ತಕ್ಕಂಥದ್ದು ಭಾಳ ಒಳ್ಳೆಯದಲ್ಲ sir.
ಹಾಂ, ಹೌದು sir.
Thank you sir, thank you sir, thank you.
Thank you sir.
ನಮ್ಮ ಸಂಪರ್ಕ ಸಂಖ್ಯೆ ಹರಪನಹಳ್ಳಿ ತಾಲೂಕಿಂದ ಹಾಗೂ ದಾವಣಗೆರೆ ಜಿಲ್ಲೆಯಿಂದ double nine seven two six double nine eight one three. Mahadevappa ಸಾವಯವ ಕೃಷಿ ಸಲಹೆಗಾರರು, ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರದಲ್ಲಿ ಸಂಪರ್ಕಿಸಿ. ನಾರದ ಮುನಿ ಕೃಷಿ ಮಾಹಿತಿ ಕೇಂದ್ರ ಇಲ್ಲಿ. ನಿಮ್ಮ ನಂಬರ್ ಹೇಳೋದು?
Seven zero nine zero two seven zero eight seven zero.
Thank you sir. Okay okay.